ರಾಮಜನ್ಮಭೂಮಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಲಾದ ಬಾಲರಾಮನ ಮೂರ್ತಿ ಕೆತ್ತಿದವರು ಕನ್ನಡಿಗ ಅರುಣ್ ಯೋಗಿರಾಜ್ ಎನ್ನುವ ಹೆಮ್ಮೆಯ ಭಾವ Karnataka ದಲ್ಲಿ ಹೆಚ್ಚುತ್ತಾ ಇರುವಂತೆಯೇ ಶಿಲ್ಪಕಲಾ ಕ್ಷೇತ್ರಕ್ಕೆ ಬರುವ ಯುವಕರ ಸಂಖ್ಯೆ ಹೆಚ್ಚುತ್ತಿದೆಯೇ ಎಂಬ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಈ ಪ್ರಶ್ನೆಗೆ ಹೌದು ಎಂಬ ಉತ್ತರ ನೀಡಿದ್ದು ಹಂಪಿ ಉತ್ಸವದ ಅಂಗವಾಗಿ ಏರ್ಪಡಿಸಿರುವ ಶಿಲ್ಪಕಲಾ ಶಿಬಿರ. ವಿಜಯನಗರ ಜಿಲ್ಲೆಯ ವಿಶ್ವ ಪಾರಂಪರಿಕ ತಾಣ ಹಂಪಿಯಲ್ಲಿ ಫೆಬ್ರವರಿ 2ರಿಂದ 4ರವರೆಗೆ ಹಂಪಿ ಉತ್ಸವ ನಡೀತಾ ಇದೆ. ಇದರ ಅಂಗವಾಗಿ ಹಂಪಿಯ ಮಾತಂಗ ಪರ್ವತ ಮೈದಾನದಲ್ಲಿ ನಡೀತಾ ಇರುವ ಶಿಬಿರದಲ್ಲಿ 10 ಶಿಲ್ಪಿಗಳು ಕೃಷ್ಣ ಶಿಲೆಯಲ್ಲಿ ವಿವಿಧ ವಿಗ್ರಹಗಳ ಕೆತ್ತನೆಯಲ್ಲಿ ತೊಡಗಿದ್ದಾರೆ. ನಮ್ಗೆಲ್ಲ ಈಗ ಹೊಸ ಸ್ಫೂರ್ತಿಯಾಗಿ ಅರುಣ್ ಯೋಗಿರಾಜ್ ಕಾಣಿಸ್ತಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ ಈ ಶಿಲ್ಪಿಗಳು.
ಅರುಣ್ ಯೋಗಿ ಅವರು ತುಂಬ ಅದ್ಭುತವಾದಂಥ ಒಂದು ವಿಗ್ರಹಗಳನ್ನು ಮಾಡಿದ್ದಾರೆ. ಅವ್ರು ಮೊದಲಿಗೂ ಎಲ್ಲ ಅವ್ರ ತಂದೆ ತಾತ ತಂದೆಯವರೆಲ್ಲ ಮಾಡ್ತಾಯಿದ್ರು. ಈಗ ಒಂದು ಅಯೋಧ್ಯೆ ಬಾಲರಾಮ ವಿಗ್ರಹವನ್ನು ತುಂಬ ಅದ್ಭುತವಾಗಿ ಕೆತ್ತಿದ್ದಾರೆ. ಆಮ್ಯಾಗೆ ಅದು ಈಗಿನ ಒಂದು ಯುವ ಜನ್ರೇಷನ್ಗೆ ಒಂದು ಮಾದರಿಯಾಗಿ ಒಂದು ಹೊರಹೊಮ್ಮಿದೆ. ಇದು ಮುಂದಿನ ಈಗ ಯುವ ಶಿಲ್ಪಿಗಳಿಗೆ ಇದು ಒಂದು ಆದರ್ಶ ಅಂತ ಹೇಳ್ಬೋದು ಸರ್. ನಾವು ಆಸಕ್ತಿಯಿಂದ ಬರ್ತಾ ಇದ್ದಾರೆ. ಈಗ ಇಂಥ ಈ ರೀತಿಯಾಗಿ ಒಂದು ಶಿಲ್ಪಕಲೆಯಲ್ಲಿ ಈ ಥರ ಇದೆ, ಈ ಲೆವೆಲ್ಲಿಗೆ ನಾವು ಬೆಳಿಬೋದು, ಒಳ್ಳೆ ಗುರುತಿಸ್ಬೋದು, ಜಗತ್ತು ನಮ್ಮ ಸರ್ಕಾರ ಗೌರ್ಮೆಂಟ್ಗಳು ಎಲ್ಲ ಗುರುತಿಸ್ತಾವ ಅಂತ ಒಂದು ಈಗ ಒಂದು ಈ ಯುವ ಶಿಲ್ಪಿಗಳಿಗೆ ಒಂದು ಮಾದರಿ.
ಇತಿಹಾಸ ಪ್ರಸಿದ್ಧ ಹಂಪಿಯ ವಿಶೇಷತೆ ಅಂದ್ರೆ ಬಂಡೆಗಲ್ಲುಗಳು. ವಿಜಯನಗರ ಸಾಮ್ರಾಜ್ಯ ಅರಳಿದ್ದು ಇದೇ ಬಂಡೆಗಲ್ಲುಗಳ ಮೇಲೆಯೇ. ಶಿಲ್ಪಕಲೆಗಳಿಗೆ ವಿಜಯನಗರ ಅರಸರು ಉತ್ತೇಜನ ನೀಡಿದ್ರು. ಗತಕಾಲವನ್ನ ಮತ್ತೆ ಕಣ್ಣ ಮುಂದೆ ತರಿಸುವ ಉದ್ದೇಶದೊಂದಿಗೆ ಹಂಪಿ ಉತ್ಸವದಲ್ಲಿ ಶಿಲ್ಪಕಲಾ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಉತ್ಸವಕ್ಕೆ ಬರುವ ಲಕ್ಷಾಂತರ ಮಂದಿ ಹಂಪಿಯ ಸೌಂದರ್ಯವನ್ನ ಸವಿಯುವುದರೊಂದಿಗೆ ಆಧುನಿಕ ಶಿಲ್ಪಕಲೆಯ ಸೊಬಗನ್ನು ಕಣ್ತುಂಬಿಕೊಳ್ಳಬಹುದು.